ಆತ್ಮೀಯ ಸ್ನೇಹಿತರೆ, ತಮಗೆಲ್ಲ ಅಥರ್ವ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಯಾರಾದರೂ ನಮ್ಮ ವಿಡಿಯೋನ ಮೊದಲ ಬಾರಿಗೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಸ್ನೇಹಿತರೆ, ನ್ಯಾಷನಲ್ ಟೆಸ್ಟಿಂಗ್ ಏಜೆನ್ಸಿ ಇತ್ತೀಚೆಗೆ ನಡೆಸಿರ್ತಕ್ಕಂತಹ ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಯು ಜಿ ಸಿ ನೆಟ್ ಪರೀಕ್ಷೆಯ ಕುರಿತು ನಾವಿಲ್ಲಿ ಗಮನಿಸ್ತಾ ಹೋಗೋಣ. ಸುಮಾರು ಜನ ಸ್ನೇಹಿತರು ಕೇಳ್ತಾ ಇದ್ರಿ, ಅಂತಿಮವಾದಂತಹ ಫಲಿತಾಂಶ ಅಂತಕ್ಕಂಥದ್ದು ಯಾವಾಗ ಪ್ರಕಟವಾಗ್ತದೆ ಅಂತೇಳಿ. ಸ್ನೇಹಿತರೆ, ಮೂವತ್ತೊಂದು ಜನವರಿ ಎರಡು ಸಾವಿರದ ಇಪ್ಪತ್ತೈದಕ್ಕೆ ಪ್ರಾವಿಷನಲ್ ಕೀ ಆನ್ಸರನ್ನು ಪ್ರಕಟ ಮಾಡಿದರು. ಸೊ ಅದಕ್ಕೆ ಸಂಬಂಧಪಟ್ಟಂತೆ ಏನಾದರೂ ಅಬ್ಜೆಕ್ಷನ್ಗಳಿದ್ದರೆ ಸೊ ಮೂರು ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತೈದರೊಳಗಾಗಿ ಅಬ್ಜೆಕ್ಷನ್ ಸಲ್ಲಿಸೋದಕ್ಕೂ ಕೂಡ ಅವಕಾಶವನ್ನು ಎನ್ ಟಿ ಎ ಕಲ್ಪಿಸಿತ್ತು. ಸೊ ಸುಮಾರು ಜನ ಅಭ್ಯರ್ಥಿಗಳು ಒಂದು ಅಬ್ಜೆಕ್ಷನನ್ನು ಕೂಡ ಹಾಕಿದ್ದಾರೆ. ಸೊ ಅದಕ್ಕೆ ಸಂಬಂಧಪಟ್ಟಂತೆ ಅವುಗಳನ್ನ ಎಲ್ಲವನ್ನೂ ಕೂಡ ಪರಿಶೀಲನೆ ಮಾಡಿ ಸುಮಾರು ಹದಿನೈದರಿಂದ ಹದಿನಾರು ದಿನಗಳಲ್ಲಿ ಅಂತಿಮವಾದಂತಹ ಫಲಿತಾಂಶವನ್ನು ಪ್ರಕಟ ಮಾಡ್ಬೋದು ಅಂಥೇಳಿ ನಾವಿಲ್ಲಿ ಗಮನಿಸ್ಬೋದು. ಸ್ನೇಹಿತರೆ, ಈ ಹಿಂದೆ ನಡೆದಂತಹ ಒಂದು ನೆಟ್ ಪರೀಕ್ಷೆಯ ಫಲಿತಾಂಶದ ಬಗ್ಗೆ ನಾವು ಗಮನಿಸ್ತಾ ಬಂದಾಗ ಸೊ ಎನ್ ಟಿ ಎ ತಗೊಂಡಿಕೊಂಡಿರ್ತಕ್ಕಂತಹ ಒಂದು ಕಾಲಾವಕಾಶ ಅಂತ ಬಂದಾಗ ಹದಿನಾರರಿಂದ ಹದಿನೇಳು ದಿನಗಳ ಅವಕಾಶವನ್ನು ತಗೊಂಡಿದೆ. ಸೊ ಲಾಸ್ಟ್ ಟೈಮ್ ನಡೆದಂತಹ ಒಂದು ಜೂನ್ ನೆಟ್ ಪರೀಕ್ಷೆಯ ಕುರಿತು ನಾವು ಇಲ್ಲಿ ಗಮನಿಸ್ತಾ ಬಂದಾಗ ಸೊ ರೀ ಎಕ್ಸಾಮ್ ಆಗಿತ್ತು. ಹಾಗಾಗಿ ಸೊ ಅದರ ಫಲಿತಾಂಶ ಪ್ರಕಟ ಮಾಡೋದಕ್ಕೆ ಸುಮಾರು ಒಂದು ತಿಂಗಳ ಸಮಯಾವಕಾಶವನ್ನು ಎನ್ ಟಿ ಎ ತೆಗೆದುಕೊಂಡಿತ್ತು. ಬಟ್ ಈ ಬಾರಿ ಏನಾಗಿದೆ ಅಂತಂದರೆ, ಎನ್ ಟಿ ಎ ಹಾಕ್ಕೊಂಡಿರ್ತಕ್ಕಂತಹ ಎಲ್ಲ ದಿನಾಂಕಗಳ ಒಂದು ಶೆಡ್ಯೂಲ್ ಏನಾಗಿತ್ತು ಅಂತಂದರೆ ಸೊ ಅವ್ರು ಅಂದ್ಕೊಂಡಂತೆ ಎಲ್ಲ ಪರೀಕ್ಷೆಗಳು ಕೂಡ ನಡೆದು ಹೋಗಿದೆ. ಸೊ ಹಾಗಾಗಿ ಸುಮಾರು ಫೆಬ್ರವರಿ ಫೆಬ್ರವರಿ ಹದಿನೈದರಿಂದ ಹದಿನೆಂಟರ ಒಳಗಾಗಿ ಈ ಬಾರಿಯ ಫಲಿತಾಂಶ ಅಂತಕ್ಕಂಥದ್ದು ಪ್ರಕಟವಾಗುವಂಥ ಸಾಧ್ಯತೆಗಳು ತುಂಬಾ ಇದೆ ಸ್ನೇಹಿತರೆ. ಸೊ ಫೆಬ್ರವರಿ ಹದಿನೈದರಿಂದ ಹದಿನೆಂಟನೇ ತಾರೀಕಿನ ಒಳಗಾಗಿ ಸೊ ಅಂತಿಮ ಫಲಿತಾಂಶ ಅಂತಕ್ಕಂಥದ್ದು ಬರುವಂತಹ ಸಾಧ್ಯತೆಗಳು ಇದೆ. ಸೊ ಸುಮಾರು ಜನ ಕೇಳ್ತಾ ಇದ್ರಿ ಯಾವಾಗ ಅಂತಿಮವಾದಂತಹ ಫಲಿತಾಂಶ ಅಂತೇಳಿ. ಸ್ನೇಹಿತರೆ, ಫೆಬ್ರವರಿ ಹದಿನೈದರಿಂದ ಹದಿನೆಂಟರ ಒಳಗಾಗಿ ಈ ಬಾರಿಯ ನೆಟ್ ಪರೀಕ್ಷೆಯ ಒಂದು ಅಂತಿಮ ಫಲಿತಾಂಶ ಅಂತಕ್ಕಂಥದ್ದು ಬರುವಂತಹ ಸಾಧ್ಯತೆಗಳು ತುಂಬಾ ಇದೆ. ಸೊ ಇದು ಏನಪ್ಪ ಅಂತಂದರೆ ನೆಟ್ ಪರೀಕ್ಷೆಯ ಅಂತಿಮ ಫಲಿತಾಂಶ ಯಾವಾಗ ಅನ್ನೋದಕ್ಕೆ ಇದು ಉತ್ತರ ಅಂತೇಳಿ ನಾನು ಗಮನಿಸ್ತೀನಿ. ಸೊ ಎಲ್ರಿಗೂ ಕೂಡ ಧನ್ಯವಾದಗಳು.